Hello everyone, welcome back to my channel dear vlogger Lakshmi. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮತ್ತೊಂದು vlog ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇದು ನಿನ್ನೆ ವ್ಲಾಗೆ, ನಿನ್ನೆ ಕಂಟಿನ್ಯೂಷನ್ vlog ಆಗಿರುತ್ತೆ. ಮಾರ್ನಿಂಗ್ 6ಇಂದ ವೀಡಿಯೋನ ಶುರು ಮಾಡ್ಕೊಂಡು, ಸೊ ಫುಲ್ ಡೇ ರೊಟೀನ್ನ ಒಂದೇ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬ ಲೆಂತ್ ಆಗೋಗಿತ್ತೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನದಿಂದ ಒಂದು vlog ಮತ್ತು ಬೆಳಗ್ಗೆಯಿಂದ ಮಧ್ಯಾಹ್ನಕ್ಕೆ ಒಂದು vlog, ಈ ರೀತಿ ಎರಡು ಪಾರ್ಟಾಗಿ ಡಿವೈಡ್ ಮಾಡಿ ನಿನ್ನೆ ಒಂದು vlog ನ ಇವತ್ತೊಂದು vlog ನ ಶೇರ್ ಮಾಡ್ತಾಯಿದ್ದೀನಿ. ನಿನ್ನೆ vlog ನ ಯಾರೆಲ್ಲ ನೋಡಿಲ್ಲ ಅದು ಕೂಡ ನೋಡಿ, ಮತ್ತು ಈ ವಿಡಿಯೋ ಕೂಡ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಬೇಗ. ಇನ್ನು ಇವಾಗ ಟೈಮ್ ಬಂದು ಮಧ್ಯಾಹ್ನ 12:30 ಆಗಿದೆ. ಇಷ್ಟೊತ್ತವರೆಗೂ ಕೂಡ ಬಟ್ಟೆ ವಾಶ್ ಮಾಡ್ತಾಯಿದ್ದೆ, ತುಂಬ ಬಟ್ಟೆ ಇತ್ತು. ಇನ್ನೂ ಕೂಡ ಅರ್ಧ ಮಾಡಿದೆ, ಇನ್ನೂ ಕೂಡ ಅರ್ಧ ಹಂಗೆ ಇದೆ. ಇನ್ನು ಅಡುಗೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ 12:30 ಆಯ್ತಲ್ಲ ಟೈಮು. ಸೊ ಫಸ್ಟ್ ಅಡುಗೆ ಮಾಡಿಬಿಟ್ಟು ಮತ್ತೆ ವಾಶ್ ಮಾಡ್ಕೊಳ್ಳೋಣ ಅಂತ ಇವಾಗ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಇವಾಗ ಊಟಕ್ಕೆ ಇದ್ಕಿದವರೆ ಕಾಳು ಸಾರು, ಮುದ್ದೆ, ಅನ್ನ ಇದು ಮಾಡೋಣ ಅಂತ ಒಂದು ಕಡೆ ರೈಸ್ಗೆ ಇಟ್ಬಿಟ್ಟು ಇವಾಗ ಸಾರಿಗೆ ಮಸಾಲೆ ರುಬ್ಬಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು ಕೊಬ್ಬರಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಅದನ್ನು ರುಬ್ಕೊಂಬಿಡ್ತೀನಿ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಒಂದೆರಡು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಇದೆಲ್ಲ ಕೂಡ ಕಟ್ ಮಾಡಿ ಲೈಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಕೆಲವರೆಲ್ಲ ಹಸಿ ಮಸಾಲೆನೇ ರುಬ್ಬಿಟ್ಟು ಹಂಗೆ ಹಾಕ್ತಾರೆ, ಬಟ್ ಆ ಥರ ಮಾಡೋಕ್ಕಿಂತ ಈ ರೀತಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಲೈಟಾಗಿ ಮಸಾಲೆ ರುಬ್ಬಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಸಾಲೆ ರುಬ್ಬಿದ್ದಾಯಿತು, ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ ಸಾರಿಗೆ. ಒಗ್ಗರಣೆಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕಿ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕಿದ್ದ ಅವರೆಕಾಳು ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕು. ಅದ್ರದ್ದು ಹಸಿ ವಾಸನೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗುವವರೆಗೂ ಕೂಡ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ. ಬಟ್ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಫಸ್ಟ್ ಮಸಾಲೆ ಹಾಕಿ ಫ್ರೈ ಮಾಡಿಬಿಟ್ಟು ಮತ್ತೆ ಇದಕ್ಕಿದ್ದ ಅವರೆಕಾಳು ಹಾಕಿ ಬೇಯಿಸ್ಬಿಡ್ತಾರೆ. ಬಟ್ ಆ ಥರ ಅಷ್ಟೊಂದು ಚೆನ್ನಾಗಿರಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ, ಸೇಮ್ ಚಿಕನ್ ಸಾಂಬಾರು ಥರ ಆ ಟೇಸ್ಟೇ ಬರುತ್ತೆ. ಅವರೆಕಾಳು ಫ್ರೈ ಆದಮೇಲೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆ ರುಬ್ಬಕ್ಕೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕೊತ್ತಂಬರಿ ಇದೆಲ್ಲ, ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಚಕ್ಕೆ ಲವಂಗ, ಖಾರದ ಪುಡಿ, ಸ್ವಲ್ಪ ಅರಿಶಿನ ಇದೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಕೊಂಡು ಇದನ್ನು ಮಾಡಿ ಕುದಿಸ್ಕೊಂಬಿಟ್ರೆ ಇದಕ್ಕಿದ್ದ ಅವರೆಕಾಳು ಸಾರು ರೆಡಿ ಆಗೋಗುತ್ತೆ. ಇದಂತೂ ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿ ಯಾವುದಕ್ಕಾದರೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಅನ್ನ, ಸಾರು, ಮುದ್ದೆ ಎಲ್ಲ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಬಟ್ಟೆ ಇತ್ತಲ್ಲ ಅದೆಲ್ಲ ಕೂಡ ವಾಶ್ ಮಾಡಿ ಇವಾಗ ಒಣಗಾಕಕ್ಕೆ ಬಂದಿದ್ದೀನಿ. ಬಿಸಿಲಂತೂ ಸಖತ್ತಿದೆ, ಮಧ್ಯಾಹ್ನ ಟೈಮಲ್ಲ, ಸೊ ಅದರಿಂದ ಇಷ್ಟು ಬಿಸಿಲಿದ್ರೂ ಕೂಡ ಮನೆ ಒಳಗಡೆ ಇದ್ದರೆ ತುಂಬ ಚಳಿ ಆಗುತ್ತೆ.
ಇನ್ನು ಸಂಜೆ 4 ಗಂಟೆ ಆಯಿತು. ಇವಾಗ ಸ್ಕೂಲ್ ಹತ್ರ ಬಂದಿದ್ದೀನಿ ದಿಶಿತನ ಕರ್ಕೊಂಡೋಗೋಕ್ಕೆ ಅಂತ. ಇನ್ನೂ ಇವ್ರಿಗೆ ಬಿಟ್ಟಿರಲಿಲ್ಲ, ವೆಯ್ಟ್ ಮಾಡ್ತಿದ್ದೆ. ಎಷ್ಟೊಂದು ಬಿಸಿಲು ಅಂದರೆ ಇಲ್ಲೋ ನಿಂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಹಾಗೆ ಮುಖ ಕೊಡಿತಾ ಇತ್ತು ಬಿಸಿಲು. ಇವಾಗ ಬಿಟ್ಟರು ನೋಡಿ, ಒಬ್ಬೊಬ್ಬರೇ ಬರ್ತಾಯಿದ್ದಾರೆ. ಇವ್ರು PT sir ಇದ್ದರೆ ಎಷ್ಟೊಂದು ಲೈನಾಗಿ ಬರ್ತಾರೆ. ಅವ್ರೇನಾದ್ರು ಇರಲಿಲ್ಲ ಅಂದರೆ ಹೆಂಗೆ ಸಿಕ್ಕರೆ ಹಂಗೆ ಓಡ್ತಾ ಇರ್ತಾರೆ. ಬೇರೆ ಯಾರಿದ್ರೂ ಅಷ್ಟೊಂದು ಭಯ ಪಡಲ್ಲ ನೋಡಿ ಈ ಮಕ್ಕಳು. ಅವ್ರ PT ಸರ್ಗಂತ ತುಂಬ ಭಯ ಪಡ್ತಾರೆ. ಇನ್ನು ಮನೆಗೆ ಬಂದ ತಕ್ಷಣ ಮಕ್ಕಳು ಏನೋ ಒಂದು ಸ್ನ್ಯಾಕ್ಸ್ ಕೇಳ್ತಾರಲ್ವ, ಮನೆಯಲ್ಲಿ ಏನೂ ಇರಲಿಲ್ಲ. ಅದರಿಂದ ನಾನು ಸ್ವಲ್ಪ ಕಳ್ಳೆಪುರಿ ತರಿಸಿದೆ ಅಂಗಡಿಯಿಂದ, ಖಾರದ ಕಳ್ಳೆಪುರಿ ಮಾಡಿಕೊಡೋಣ ಅಂತ. ಇದು ತುಂಬ ಚೆನ್ನಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಕಾಫಿ ಅಥವಾ ಟೀ ಜೊತೆ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ತುಂಬ ಸಿಂಪಲ್ ಮಾಡ್ಕೊಳ್ಳೋದು. ಮೊದಲು ಒಂದು ಪಾತ್ರೆಗೆ ಒಂದು ಸ್ವಲ್ಪ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ತುಂಬ ಸಿಂಪಲಾಗಿ ಮಾಡ್ಕೋಬೋದು ಇದನ್ನು. ಮೊದಲೊಂದು ಪಾತ್ರೆಗೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಕರಿಬೇವು ಮತ್ತು ಕಡಲೆ ಬೀಜ, ಈ ಥರ ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡಿಕೊಂಡು ಈ ರೀತಿ ಕಲಿಸ್ಕೊಂಬಿಡೋದು. ಇವೆಲ್ಲ ಫ್ರೈ ಆದಮೇಲೆ ಇದು ಸ್ಟವ್ ಆಫ್ ಮಾಡಿಕೊಂಡು ಕೆಳಗಡೆ ಇಳಿಸ್ಕೊಂಡು ಮತ್ತು ಕಡಲೆಪುರಿ ಹಾಕಿ ಕಲಿಸ್ಕೊಳ್ಳೋದು. ತುಂಬ ಟೇಸ್ಟಿಯಾಗಿ ಒಂಥರ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕಿನ್ನ ಕಡಲೆಬೇಳೆ ಮತ್ತು ಇದಕ್ಕಿದ ಅವರೆಕಾಳು ಇರುತ್ತಲ್ಲ, ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ನಿಜವಾಗಂತೂ. ಆದರೆ ನಾನು ಸ್ವಲ್ಪನೇ ಮಾಡಿದ್ದಲ್ವ, ಬರೀ ಕಡಲೆ ಬೀಜ ಮಾತ್ರ ಹಾಕಿ ಮಾಡಿದ್ದೆ. ಇದೆಲ್ಲ ಕೂಡ ಒಂದು ಸರಿ ಹಾಕ್ಬಿಟ್ಟು ಮಾಡಬೇಕು. ಇವಾಗ ಇನ್ನು ಸಂಜೆ ಕಬಾಬ್ ಕೂಡ ಮಾಡೋಣ ಅಂತ. ಅದೇ ಇದ್ಕಿದ ಅವರೆಕಾಳು ಸಾರಿತ್ತು, ಅದಕ್ಕೆ ಸ್ವಲ್ಪ ಅನ್ನ ಮಾಡಿಬಿಟ್ಟು ಮತ್ತು ಕಬಾಬ್ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಅಂತ.
ಹಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್.
ಸಬ್ಸ್ಕ್ರೈಬ್,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನನ್ನ ಚಾನಲ್.
ಲೈಕ್ ಮಾಡಿ.
ಶೇರ್ ಮಾಡಿ, ಕಾಮೆಂಟ್ ಮಾಡಿ.
<laughs> ಚೆನ್ನಾಗಾಯ್ತಾ? ಖಾಲಿ ಮಾಡ್ದಾ? ಖಾಲಿ ಮಾಡ್ದಾ?
ಇಷ್ಟ ಆಯ್ತು.
ಇನ್ನೂ ಬೇಕಾ?
ಹೌದು.
ಸಾಕು ಬಿಡು.
ನಮ್ಗೆ ಇನ್ನ ಬೇಕು.
ಆಗೋಯ್ತು.
ಇನ್ನ ಆಯ್ತು, ನಮ್ಗೆ ಗೊತ್ತು, ಬಾಕ್ಸಲ್ಲಿ ಹಾಕಿದ್ಯಾ.
ಹೌದಾ?
ಆ.
ಸರಿ ಬಿಡಮ್ಮ, ನಿನಗೆಲ್ಲ ಗೊತ್ತು, ನನಗೆ ಗೊತ್ತಿಲ್ಲ.
ಆ?
ನನಗೆ ಗೊತ್ತಿಲ್ಲ, ನಿನಗೆಲ್ಲ ಗೊತ್ತು.
ನೋಡಿ, ಇವಳು ಏನು ಸ್ಟೈಲಾಗಿ ಕುತ್ಕೊಂಡು ತಿಂತಾ ಇದ್ದಾಳೆ. ನಾನೊಂದು ಹೇಳ್ಕೊಟ್ರೆ ಅವಳೊಂದು ಹೇಳ್ತಾಳೆ. ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದರೆ ಅವಳು ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತೆಲ್ಲ ಹೇಳ್ತಾ ಇದ್ದಾಳೆ. ಇವಳು ಮನೆಯಲ್ಲಾದರೆ ಸಖತ್ ಅವಾಜ್ ಆಗ್ತಾಳೆ, ಎಲ್ಲರ ಮೇಲೆ ಕೂಡ ರೌಡಿಸಮ್ ಮಾಡ್ತಾಳೆ. ಅದೇ ಔಟ್ಸೈಡ್ ಹೋದರೆ ಒಂದು ಮಾತು ಕೂಡ ಆಡಲ್ಲ. ಎಷ್ಟು ಸೈಲೆಂಟ್ ಆಗಿರ್ತಾಳೆ ಅಂದರೆ, ಅಬ್ಬಾ ನಿನ್ನ ಮಗಳು ಎಷ್ಟು ಒಳ್ಳೆಯವಳು ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಸ್ಕೂಲಲ್ಲಿ ಕೂಡ ಅಷ್ಟೇ, ಅವ್ರ ಮೇಡಮ್ಮು ಎಷ್ಟು ಸೈಲೆಂಟಮ್ಮ ನಿನ್ನ ಮಗಳು, ಏನಾದರೂ ಒಂದು ಮಾತಂದರೆ ಸಾಕು ಹಂಗೆ ಹತ್ಬಿಡ್ತಾರೆ, ತುಂಬ ಭಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಬಟ್ ಆ ಮೇಡಮನ್ಗೆ ಏನು ಗೊತ್ತೇಳಿ ಇವಳು ಮಾಡೋ ತೀಟೆ ಮನೆಯಲ್ಲಿ. ಇರಲಿ, ಏನು ಮಾಡೋಕ್ಕಾಗುತ್ತೆ, ಮಕ್ಕಳಂದ್ರೇ ಹಂಗೆ ಅಲ್ವಾ? ಮಕ್ಳು ಇಲ್ದಿರ ಇನ್ನೇನು ನಾವು ಮಾಡೋಕ್ಕಾಗುತ್ತೆ, ತರಲೆ ಅಲ್ವಾ? ಸೊ ಇಷ್ಟು. ಇನ್ನು ಊಟ ಎಲ್ಲ ತಿಂದುಬಿಟ್ಟು ಈ ಪಾತ್ರೆ ಇತ್ತು, ಅದೆಲ್ಲ ತೊಳೆದ್ಬಿಟ್ಟು ಮಲ್ಕೊಂಡೆ. ಇಷ್ಟು ಇವತ್ತಿನ ಒಂದು vlog ನೋಡಿದ್ರಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ Dear vlogger Lakshmi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.